Welcome to Brain Guru. ಮೊದಲನೆಯ ಪ್ರಶ್ನೆ.
ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಯಾವುದು? A Mawsynram, B Shimla, C Agumbe, D Bikaner. ಭಾರತದ ಯಾವ ರಾಜ್ಯವನ್ನು ಭಾರತದ ಆಹಾರ ಕಣಜ ಎಂದು ಕರೆಯಲಾಗುತ್ತದೆ? A Gujarat, B Karnataka, C Tamil Nadu, D Punjab. ಭಾರತವು ಯಾವ ದೇಶದೊಂದಿಗೆ ಅತಿ ಉದ್ದದ ಭೂ ಗಡಿಯನ್ನು ಹೊಂದಿದೆ? A China, B Bangladesh, C Pakistan, D Russia.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಭಾರತದ ಮೊದಲ ಕಬ್ಬಿಣದ ಉಕ್ಕಿನ ಕಂಪನಿ ಎಲ್ಲಿದೆ? A Jamshedpur, B Guwahati, C Mumbai, D Ballari.
ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? ಎ ಏಪ್ರಿಲ್ ಆರು, ಬಿ ಆಗಸ್ಟ್ ಇಪ್ಪತ್ತಾರು, ಸಿ ಫೆಬ್ರವರಿ ಇಪ್ಪತ್ತೆಂಟು, ಡಿ ಮೇ ಹತ್ತು.
ಈ ಪ್ರಶ್ನೆಗೆ ನಿಮ್ಮ ಉತ್ತರವನ್ನು ಕಾಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಸಮಯ ಈಗ ಶುರು.
ಭಾರತ ಮತ್ತು ಪಾಕಿಸ್ತಾನವನ್ನು ವಿಭಜಿಸುವ ರೇಖೆಯನ್ನು ಏನೆಂದು ಕರೆಯುತ್ತಾರೆ? A Durand Line, B McMahon Line, C Radcliffe Line, D ಇವುಗಳಲ್ಲಿ ಯಾವುದೂ ಇಲ್ಲ.
ಭಾರತದ ಕರಾವಳಿಯ ಉದ್ದ ಎಷ್ಟು? Five thousand kilometre, six thousand eighty kilometre, six thousand hundred kilometre, four thousand kilometre. ಭಾರತದ ಅತಿ ಹೆಚ್ಚು ಅಕ್ಕಿ ಉತ್ಪಾದಿಸುವ ರಾಜ್ಯ ಯಾವುದು? ಬಿಹಾರ, ಒರಿಸ್ಸಾ, ಪಶ್ಚಿಮ ಬಂಗಾಳ, ಮೇಘಾಲಯ. ಭಾರತದಲ್ಲಿ ಕೇಸರಿ ಉತ್ಪಾದಿಸುವ ಏಕೈಕ ರಾಜ್ಯ ಯಾವುದು? ಉತ್ತರ ಪ್ರದೇಶ, ಪಂಜಾಬ್, ಜಮ್ಮು ಕಾಶ್ಮೀರ, ಜಾರ್ಖಂಡ್. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಗುರು ಶಿಖರ್ ಶಿಖರವು ಯಾವ ರಾಜ್ಯದಲ್ಲಿದೆ? A Madhya Pradesh, B Rajasthan, C Karnataka, D Tamil Nadu.
ಯಾವ ನದಿಯನ್ನು ವೃದ್ಧ ಗಂಗಾ ಮತ್ತು ದಕ್ಷಿಣ ಗಂಗಾ ಎಂದು ಕರೆಯಲಾಗುತ್ತದೆ? ಗೋದಾವರಿ, ಕಾವೇರಿ, ತುಂಗಭದ್ರಾ, ಬ್ರಹ್ಮಪುತ್ರ. ಸುಂದರ್ಬನ ಡೆಲ್ಟಾವನ್ನು ರೂಪಿಸುವ ನದಿ ಯಾವುದು? Ganga, Yamuna, Brahmaputra, both A and C. Ganga ಮತ್ತು ಬ್ರಹ್ಮಪುತ್ರ. ಈ ಪ್ರಶ್ನೆಗೆ ನಿಮ್ಮ ಉತ್ತರವನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರ್ತೋಗಬೇಡಿ.